ವಾರದ ಹಿಂದೆಯಷ್ಟೇ ಮಳೆ ಸುರಿಯಿತು, ಇದೀಗ ಮೈಸುಡುವಂತ ಬಿಸಿಲು. ಈ ಹವಾಮಾನ ಬದಲಾವಣೆಯಿಂದ ನಗರದ ಜನರಿಗೆ ಹಲವು ಬಿಸಿ ತಟ್ತಾ ಇದೆ. ಅದರಲ್ಲೂ ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಅದೊಂದು ಹೊಸ ಸೋಂಕು ವಕ್ಕರಿಸಿದೆ.
ಮದ್ರಾಸ್ ಐ ಆಯ್ತು, ಈಗ ಪಿಂಕ್ I ಕಾಟ. ಸಿಟಿಯಲ್ಲಿ ಜನರನ್ನ ಕಾಡ್ತಿದೆ ಪಿಂಕ್ I ಸಮಸ್ಯೆ. ಸಿಲಿಕಾನ್ ಸಿಟಿ ಜನರಿಗೆ ಈಗ ಪಿಂಕ್ I ಆತಂಕ ಶುರುವಾಗಿದೆ. ಹವಾಮಾನ ಬದಲಾವಣೆಯಿಂದಾಗಿ ಪಿಂಕ್ I ಉಲ್ಬಣಿಸ್ತಾ ಇದೆ. ಅದರಲ್ಲೂ ಮಕ್ಕಳನ್ನೇ ಈ ವೈರಲ್ ಸೋಂಕು ಹೆಚ್ಚಾಗಿ ಬಾಧಿಸ್ತಾ ಇದ್ದು ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಹವಾಮಾನ ಬದಲಾವಣೆಯಿಂದ ಪಿಂಕ್ I ಸಮಸ್ಯೆ ಉಲ್ಬಣಿಸ್ತಿದೆ. ಕಣ್ಣಿನ ರೆಪ್ಪೆ, ಕಣ್ಣುಗುಡ್ಡೆ ಸುತ್ತಲಿನ ಪಾರದರ್ಶಕ ಪೊರೆಯಲ್ಲಿ ಊತ ಕಾಣಿಸಿಕೊಳ್ಳುತ್ತೆ. ಸೋಂಕಿನಿಂದ ಕಣ್ಣಿನ ರಕ್ತನಾಳಗಳು ಊದಿಕೊಳ್ಳುತ್ತವೆ. ಇದರಿಂದ ಕಣ್ಣಿನ ಬಿಳಿ ಭಾಗವು ಗುಲಾಬಿ ಅಥವಾ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಇದು ಒಬ್ಬರಿಂದ ಮತ್ತೊಬ್ಬರಿಗೆ ಬೇಗ ಹರಡುವ ಸೋಂಕಾಗಿದೆ. ಈ ವರ್ಷ 15% ಪಿಂಕ್ I ಸೋಂಕು ಹೆಚ್ಚಾಗಿದೆ. ಮಕ್ಕಳು ಈ ಸೋಂಕಿಗೆ ಹೆಚ್ಚು ಬಾಧಿತರಾಗುತ್ತಿದ್ದಾರೆ.
ಅದು ಎಸ್ಪೆಷಲಿ ಬೆಳೆಯೋ ಮಕ್ಕಳಲ್ಲಿ ಇದು ತುಂಬ ಕಾಣಿಸುತ್ತೆ. ಇದು ಅವ್ರಿಗೆ ಕ್ಲಾಸಲ್ಲಿ ಸ್ಕೂಲ್ ಬೋರ್ಡ್ ಕಾಣದೇ ಇರೋದು ಅಥವಾ ಸರಿಯಾಗಿ ಓದದೇ ಇರೋದು, ಇದೆಲ್ಲ ಕಾಮನ್ ಪ್ರಾಬ್ಲಮ್ಸ್ ಅವರಲ್ಲಿ ಉಂಟಾಗುತ್ತೆ. ಸೊ ಇದನ್ನ ಹಿಂಗೆ ಬಿಟ್ಟರೆ ತುಂಬ ಸಿವಿಯರಿಟಿ ಜಾಸ್ತಿ ಆಗುತ್ತೆ. ಕೊನೆಗೆ ಅವ್ರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋ ಲೆವೆಲ್ಗೆ ಹೊರ್ಟೋಗ್ತಾರೆ, ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ ಮಾಡೋ ತನಕ.
ಪಿಂಕ್ I ಸಮಸ್ಯೆ ಒಬ್ಬರಿಂದ ಮತ್ತೊಬ್ಬರಿಗೆ ಬೇಗ ಹರಡುತ್ತೆ. ಈಜುಕೊಳ ಸೇರಿ ಜನರ ಗುಂಪಿನಲ್ಲಿ ಇದು ಹೆಚ್ಚು ಹರಡುತ್ತೆ. ಮಕ್ಕಳೇ ಹೆಚ್ಚು ಇದಕ್ಕೆ ಟಾರ್ಗೆಟ್ ಆಗಿದ್ದು ಪೋಷಕರು ಸಾಧ್ಯವಾದಷ್ಟು ಎಚ್ಚರವಾಗಿರಿ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.